ಈ ದಿನ ಜಿಲ್ಲಾ ಮಟ್ಟದ ಯುವಜನೋತ್ಸವ ಕಾರ್ಯಕ್ರಮವನ್ನು ಸರ್ಕಾರದ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಎಲ್ಲ ತಾಲೂಕುಗಳಿಗೂ, ಎಲ್ಲ ತಾಲೂಕಿನ ಕಾಲೇಜುಗಳಿಗೂ ಇಂಟಿಮೇಷನ್ ಕೊಟ್ಟಿದ್ದೀವಿ ಸರ್. ಸಾಧ್ಯವಾದಷ್ಟು ಕವರ್ ಮಾಡಿದ್ದೀವಿ, ಬಂದಿದ್ದಾರೆ ಸರ್. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಸರ್ಕಾರ ವಿವಿಧ ಕಾರ್ಯಕ್ರಮಗಳನ್ನ ಆಯೋಜಿಸಿರುತ್ತೆ, ಯುವಕರು ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಸಾಧ್ಯವಾದ ಮಟ್ಟಿಗೆ ತುಂಬ ನಾವು ಪ್ರಚಾರ ಕೊಟ್ಟಿದ್ದೀವಿ ಸರ್. ಚೆನ್ನಾಗಿ ನಡೀತಾ ಇದೆ ಸರ್.
ಯಾವ್ಯಾವ ವಿಭಾಗದಲ್ಲಿ?
ಸರ್, ಎಲ್ಲ ಜಾನಪದ ನೃತ್ಯ ಗುಂಪು, ಜಾನಪದ ಗೀತೆ ಗುಂಪು, ಭಾಷಣ, ಚಿತ್ರಕಲೆ, ಯುವ ವಿಜ್ಞಾನಿಗಳಿಗೆ ವಿಜ್ಞಾನ ಮೇಳ, ಹೀಗೆ ನಾವು ಎಲ್ಲ ಆಯೋಜಿಸಿದ್ದೀವಿ ಸರ್. ಸಾಧ್ಯವಾದ ಮಟ್ಟಿಗೆ ಕವರ್ ಮಾಡಿದ್ದೀವಿ. ಇನ್ನೂ ನಮಗೆ ಎಕ್ಸ್ಪೆಕ್ಟೇಷನ್ ಇತ್ತು ಸರ್, ಆದರೂ ಪರವಾಗಿಲ್ಲ. ಹಾವೇರಿ ಜಿಲ್ಲೆಯಲ್ಲಿ ಇಷ್ಟು ಮಟ್ಟಿಗೆ ಯುವಕರು, ಯುವಜನತೆ ಸೇರಿ ಯುವಜನೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಅಂದರೆ ಇದು ಸಂತೋಷದ ವಿಷಯ ಸರ್.
ಎಷ್ಟು ಕಾಲೇಜುಗಳು ಬಂದಿದ್ದಾವೆ?
ಸರ್, ಒಂದೊಂದು ತಾಲೂಕಿಂದ ಒಂದು 3-4 ಕಾಲೇಜ್ ಬಂದಿದೆ ಸರ್. ಒಂದು ಕಾಲೇಜಿಂದ ಒಂದು 40-50 ಪಾರ್ಟಿಸಿಪೆಂಟ್ಸ್ ಬಂದಿದ್ದಾರೆ ಸರ್.
ಹೌದು.
ಈ ಒಂದು ಜಿಲ್ಲಾ ಯುವಜನೋತ್ಸವ ನನಗೆ ನೋಡೋದಕ್ಕೆ ಒಂದು ಸಂತೋಷ ಆಗ್ತದೆ. ಮತ್ತು ಮೇಲಾಗಿ ಇವತ್ತೆಲ್ಲೋ ಬೇರೆ ವಿಷಯವಾಗಿ ಹುಡುಗರು ಎದಕ್ಕೋ ಕೂಡ್ತಿದ್ದಾರೆ. ಅದು ಒಂದು ಆರೋಗ್ಯಕರ ಸ್ಪರ್ಧೆ ಇಲ್ಲದಂಥ ಜಗದೊಳಗೆ ಇವತ್ತಿನ ದುಶ್ಚಟಕ್ಕೆ ಇದೊಂದು ಒಳ್ಳೆಯ ಕಾರಣ. ದುಶ್ಚಟ ಬಿಟ್ಟು ಒಂದು ಕಡೆಗೆ ಸದುದ್ದೇಶ ಇಟ್ಕೊಂಡು ಮನುಷ್ಯನಿಗೆ ನಾಗರಿಕ ಪ್ರಜ್ಞೆ ಬಂದಾಗಿಂದ ಹಾಡು, ಕುಣಿತ, ಸೌಂದರ್ಯ ಸ್ಪರ್ಧೆಗಳೆಲ್ಲ ಇವು ಜಾಸ್ತಿ ಆದವು. ಒಂದು ಕಾಲ ನಾವು ಇತಿಹಾಸದಲ್ಲಿ ನೋಡಿದೆವು, ಶಿವ ತಾಂಡವ ನೃತ್ಯ ಮಾಡಿದಂಥ ಶಿವನ ಕಾಲದಿಂದಲೂ ಬಂದಂಥ ಒಂದು ನೃತ್ಯ ಸ್ಪರ್ಧೆ ಆಗಿರ್ಬೋದು, ಅಥವಾ ಒಂದು ಚಿತ್ರಕಲೆ ಇರ್ಬೋದು, ಭಾಷಣ ಕಲೆ ಇರ್ಬೋದು. ಇವತ್ತು ಒಬ್ಬರೊಬ್ಬರು ಗೆಲ್ಲುವಂಥ ವಿಶ್ವಾಸ ಇತ್ತು. ಇವತ್ತು ಮಹಾರಾಷ್ಟ್ರದೊಳಗಿರೋಂಥ ಸಚಿನ್ ತೆಂಡೂಲ್ಕರ್ ಇಡೀ ಇಂಡಿಯಾಕ್ಕೆ ಪರಿಚಯ ಹಾಕೋಣಂತಂದರೆ ಅವನ ಪ್ರತಿಭೆ, ಆ ಪ್ರತಿಭೆಯನ್ನು ಇವತ್ತು ಪ್ರೋತ್ಸಾಹ ಕೊಡುವಂಥ ಒಂದು ಕಾರ್ಯಕ್ರಮ ಯುವಜನೋತ್ಸವ. ಭಾಳಷ್ಟು ಇದು ಸರ್ಕಾರದ ಕಾರ್ಯಕ್ರಮ ಆಗೋಕ್ಕಿಂತ ಜನರ ಕಾರ್ಯಕ್ರಮ ಆಗ್ಬೇಕು ಅಂದಾಗ ಮಾತ್ರ ಯಶಸ್ವಿ ಆಕತಿ. ಇನ್ನೂ ಒಂದಿಷ್ಟು ಜನ ಸ್ಪರ್ಧೆಗಳು ಬರಬೇಕಾಗಿತ್ತು. ಕೇವಲ ಎಜುಕೇಷನ್ ಅಲ್ಲ, ಇವತ್ತು ಶಿಕ್ಷಣನೇ ಇಲ್ಲದಂಥ ಜನರಿಂದ ಹುಟ್ಟಿದಂಥ ರಾಗಿ ಪದ, ಬೀಸೋ ಪದ, ಸುಗ್ಗಿ ಪದ, ಅವು ಶಿಕ್ಷಣ ಇಲ್ದಂತರದು. ಬಟ್ ಅವು ಇವತ್ತಿಗೆ ಅದಾವು. ಸರ್ವಜ್ಞ ಬರೆದಂಥ ವಚನಗಳದಾವು, ಬಸವಣ್ಣರ ವಚನಗಳದಾವು. ಅವತ್ತು ಯಾರು ಬರಹ ಇದ್ದಿದ್ದಿಲ್ಲ. ಶಿಶುನಾಳ ಶರೀಫರ ವಚನಗಳನ್ನು ಯಾರು ಬರೀಲಿಲ್ಲ, ಅವ್ರ ಪದಗಳನ್ನು ಯಾರು ಬರೀಲಿಲ್ಲ. ಆದ್ರೆ ಅವ್ರು ಹೇಳಿದ್ದು ಪರಿಣಾಮಕಾರಿ ಆಯಿತು. ಜನರಿಂದ ಜನರಿಗೆ ಬಂದಿದ್ದೇ ಬೇರೆ, ಎಲೆಕ್ಟ್ರಾನಿಕ್ ಅಥವಾ ಪೇಪರ್ನಿಂದ ಬಂದಿದ್ದು ಬೇರೆ. ಪರಿಣಾಮಕಾರಿ ಇರ್ತಂದ್ರೆ ಜನರಿಂದ ಆಗ್ಬೇಕು. ಈ ಕಾರ್ಯಕ್ರಮ ಜನರಿಂದ ಆಗ್ಬೇಕು, ಇನ್ನೂ ಯಶಸ್ವಿ ಆಗ್ಬೇಕು, ಸ್ಪರ್ಧೆಗಳು ಜಾಸ್ತಿ ಇರಬೇಕು. ಇರೋದ್ರೊಳಗೆ ಒಳ್ಳೆಯ ಕಾರ್ಯಕ್ರಮ ಆಗಿತ್ತು ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಈ ಜಿಲ್ಲಾ ಮಟ್ಟದ ಯುವಜನೋತ್ಸವ ಅತ್ಯಂತ ಯಶಸ್ವಿಯಾಗಿ ಆರಂಭ ಆಗಿದೆ ಮತ್ತು ಸಾಗ್ತಾ ಇದೆ. ಇದು ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಶಿಕ್ಷಣ, ಶಿಸ್ತು ಅನ್ನೋದು ಎಷ್ಟು ಮುಖ್ಯನೋ ಅವನಲ್ಲಿರ್ತಕ್ಕಂಥ ಪ್ರತಿಭೆಗಳು ಕೂಡ ಅದರ ಅನಾವರಣ ಮತ್ತು ಕಲಾವಿದನಾಗಿ ಆತ ಬೆಳೆಯೋದು ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ಮೊದಲೆಲ್ಲ ಕಲಾವಿದರು, ಪ್ರತಿಭೆಗಳು ಎಲ್ಲ ವೇದಿಕೆಗಳನ್ನು ಹುಡ್ಕೊಂಡು ಹೋಗಬೇಕಿತ್ತು, ಅವಕಾಶಗಳನ್ನು ಸೃಷ್ಟಿ ಮಾಡ್ಕೋಬೇಕಾಗಿತ್ತು. ಬಟ್ ಈಗ ಹಾಗಿಲ್ಲ. ಇಲಾಖೆಗಳೇ ಹಲವಾರು ವೇದಿಕೆಗಳನ್ನು ವಿದ್ಯಾರ್ಥಿಗಳಿಗೆ ಕೊಡಮಾಡಲ್ಪಟ್ಟಿರೋದ್ರಿಂದ ಆ ವಿದ್ಯಾರ್ಥಿಗಳು ಅವರನ್ನ ಬಳಕೆ ಮಾಡ್ಕೋಬೇಕು. ಕಲೆ ಮತ್ತು ಕಲಾವಿದರು ಈ ಮೂಲಕನಾದರೂ ಬೆಳೆಯುವಂತಹ ಪ್ರಕ್ರಿಯೆಗೆ ಇದೊಂದು ಒಳ್ಳೆ ಕಾರ್ಯಕ್ರಮ ಅಂತ ನನ್ನ ಅಭಿಪ್ರಾಯ. Thank you sir.
ನಿಮ್ಮ ಹೆಸರು?
Jayalakshmi ಆರಂತ. Thank you.
ನಾವು GFGC college ಶಿಗ್ಗಾಂವಿಂದ ಬಂದಿದ್ದೀವಿ. ನಾವು ಎರಡನೇ ಬಾರಿ ಯುವಜನೋತ್ಸವದಲ್ಲಿ ಭಾಗವಹಿಸಿದ್ದೀವಿ. ನಾವು ಹೋದ ಸರಿ ನಾವು ಫಸ್ಟ್ ಪ್ರೈಸನ್ನು ಮತ್ತು ನೃತ್ಯದಲ್ಲಿ ಮತ್ತು ಗೀತದಲ್ಲಿ ನಮ್ಮ ಕಾಲೇಜಿಗೆ ಕೀರ್ತಿ ಅಂತ ತಂದುಕೊಟ್ಟಿದೆ. ಹಾಗೂ ಈ ಕಾಲೇಜಿನಲ್ಲಿ ಮತ್ತು ಇಲಾಖೆ ವತಿಯಿಂದ ನಮಗೆ ಆಹಾರ ಸಾಂಪ್ರದಾಯಿಕವನ್ನು ಕೊಟ್ಟಿದ್ದಾರೆ ಮತ್ತು ನಾವು ಭಾಳ ಎಂಜಾಯ್ ಮಾಡ್ತೀವಿ ಇಲ್ಲ ಅಂತ. Thank you.
ಯಾವ್ಯಾವ ಸ್ಪರ್ಧೆಯೊಳಗೆ ಪಾಲ್ಗೊಂಡ್ರಿ? ಯಾವ ಹಾಡು?
ನೃತ್ಯ ಮತ್ತು ಡ್ಯಾನ್ಸ್, ನೃತ್ಯ ಮತ್ತು ಸಾಂಗು,
ಯಾರು? ಯಾವ ನೃತ್ಯ ನೀವು?
ಜಾನಪದ ನೃತ್ಯ ಮತ್ತು ಜಾನಪದ ಗೀತೆಯನ್ನು.
ನನ್ನ ಹೆಸರು ಲಕ್ಷ್ಮಿ ಅಂತ. ನಾನು ಓದ್ತಾ ಇರೋದು ರಾಣೆಬೆನ್ನೂರಲ್ಲಿ KLE society Rajarajeshwari. ಯಾಕಂದರೆ ನಾನಿಲ್ಲಿ ಕಲಾ ಸಂಸ್ಕೃತಿ ಅಂದರೆ, ಯಾಕಂದರೆ ಇಲ್ಲಿ ಈ ಥರ ನಾನು ಎಲ್ಲಿ ನೋಡಿದ್ದಿಲ್ಲ. ಅದರಲ್ಲೂ ಎಸ್ಪೆಷಲಿ ಡಿಗ್ರಿಯಲ್ಲಿ ಅಂದರೆ ಇಷ್ಟು ಚೆನ್ನಾಗಿ ಮಾಡ್ತಾರಂತ ಅನ್ಕೊಂಡು, ಏನೋ ಡಿಗ್ರಿ ಅಂದರೆ ಎಂಜಾಯ್ ಮಾಡ್ತೀವಿ ಹೋಗ್ತೀವಿ ಅಂತ ಅನ್ಕೊಂಡೆ. ಬರೀ ಓದಲ್ದೆ ಇದೆಲ್ಲ ಇಷ್ಟು ಚೆನ್ನಾಗಿ ಮಾಡ್ತಾರಂತ ಅನ್ಕೊಂಡಿದ್ದಿಲ್ಲ. ಆದರೂ ಏನಾಗಲಿ ನಮ್ಮಲ್ಲಿ ಲೆಕ್ಚರ್ ಕೂಡ ಇಷ್ಟು ಸಪೋರ್ಟ್ ಮಾಡ್ತಾರಂತ ಅನ್ಕೊಂಡಿದ್ದಿಲ್ಲ. ಆದರೂ ಇಷ್ಟು ಸಪೋರ್ಟ್ ಮಾಡಿದ್ದಕ್ಕೆ ಇಲ್ಲಿ ಬಂದು ಯಾರೋ ಏನೋ ಅಷ್ಟು ದೂರದಂತ್ರಲ್ಲಿ ರೀಲ್ ನೋಡೋದ್ಕಿನ್ನ ನಾವೇ ರಿಯಲ್ ಆಗಿ ಮಾಡಿ ಅದು ಇನ್ನೊಬ್ರ ಕಡೆ ಚಪ್ಪಾಳೆ ತಗೊಂಡ್ಕೊಂಡು ಸರ್, ಅದಂತ ಭಾಳ ಖುಷಿ ಎಲ್ಲೂ ಸಿಗಲ್ಲ. ಅದಕ್ಕೆ ನನಗೆ ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ಧನ್ಯವಾದಗಳು.
ನಿಮ್ಮ ಹೆಸರು ಹೇಳುವ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಿಂದ ಆಯೋಜಿಸಲಾದಂತಹ ಯುವಜನೋತ್ಸವ ಏನಿದೆ, ಇದನ್ನ ಇದು ಎರಡನೇ ಸಲ ನಾವು ಪಾರ್ಟಿಸಿಪೇಷನ್ ಮಾಡೋದು. ಹೋದ ಸಲನೂ ಇದರಲ್ಲಿ ಪಾರ್ಟಿಸಿಪೇಷನ್ ಮಾಡಿದ್ವಿ. ಜಾನಪದ ನೃತ್ಯ ಪ್ರಥಮ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಸೆಲೆಕ್ಟ್ ಆಗಿದ್ವಿ ದಾವಣಗೆರೆಗೆ. ಅಲ್ಲಿ ಎಲ್ಲ ಇಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ. ಸಾಂಪ್ರದಾಯಿಕವಾದ ಊಟ ಮತ್ತು ಇದು ಒಂದು ಯುವಜನರಿಗೆ ಬರೀ ಪಾಠಗಳನ್ನು ಕಲಿಸೋದಷ್ಟೇ ಅಲ್ಲದೆ ಈ ಒಂದು ಬೇರೆ ಎಲ್ಲ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಲಿಕ್ಕೆ ಭಾಳ ಅನುಕೂಲವಾಗಿದೆ. ಈ ಒಂದು ಅವಕಾಶವನ್ನು ಕೊಟ್ಟಿದ್ದಕ್ಕೆ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಗೆ ನಾವು ಧನ್ಯವಾದ ತಿಳಿಸ್ತೇವೆ.
ನಿಮ್ಮ ಹೆಸರು?
ಅರುಣ್ ಅಂತಾರೆ.
ಚಿತ್ರಕಲೆಯಲ್ಲಿದ್ದೀರಾ, ಹಾಗೆ ಘೋಷಣೆಯನ್ನ ಬರೆಯುತ್ತೀರಾ ಮತ್ತು ವಿಜ್ಞಾನ ಪ್ರದರ್ಶನ.
ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ, ಸುಗ್ಗಿಗಾಲ ಹಿಗ್ಗಿ ಬಂದಿತೋ, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ, ಸುಗ್ಗಿಗಾಲ ಹಿಗ್ಗಿ ಬಂದಿತೋ, ನಮ್ಮ ಹೊಟ್ಟೆ ತುಂಬ ಅನ್ನ ಬಿಟ್ಟಳು. ಸುಗ್ಗಿಗಾಲ ಹಿಗ್ಗಿ ಬಂದಿತೋ, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ, ಸುಗ್ಗಿಗಾಲ ಹಿಗ್ಗಿ ಬಂದಿತೋ, ನಮ್ಮ ಬಾಳಿನಲ್ಲಿ ಭಾಗ್ಯದ ಕೊರೆಯ ರಾಶಿ ಹಾಕ್ಯಾವೆ ನೋಡಿ, ಉತ್ತು ಹೆಸರಿನ ರಾಶಿ ಮಾಡ್ಯಾವೆ. ಮುತ್ತು ಮುತ್ತೆ ತಂದ ಕೆಣಸು ಚಂದ ನೋಡಿ, ಬಳ್ಳ ತುಂಬಿಕೊಡುವ ಪಡೆದಾನ ಚಂದ. ಸುಗ್ಗಿಗಾಲ ಹಿಗ್ಗಿ ಬಂದಿತು, ನಮ್ಮ ಬಾಳಿನಲ್ಲಿ ಹುಟ್ಟಿನ ಕೋಲುಗಳ ಹುಳಿತಾರೆ. ತಿಂಗಳ ಬೆಳಗಲಿ ತಂದಿನ ಹೊತ್ತಲಿ ಹಕ್ಕಿಯ ಪದಗಳ ಹಾಡ್ಯಾವೆ, ಹಳ್ಳಿಗೆ ಸಂತಸ ತುಂಬುತ್ತಾರೆ. ಸುಗ್ಗಿಗಾಲ ಹಿಗ್ಗಿ ಬಂದಿತು, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತು. ಸುಗ್ಗಿಗಾಲ ಹಿಗ್ಗಿ ಬಂದಿತು, ನಮ್ಮ ಬಾಳಿನ ಕಾಳನ್ನು ಹುಡುಕಿ ತಿಂದ. ಬಳಿಯ ಜನಕ್ಕೆ ಅನ್ನ ಕೊಡ ಸುಗ್ಗಿಯು, ಕಾಳು ಬಂಗಾರವಾಯ್ತೆ ಭೂತಾಯಿ, ನಮ್ಮ ಬಾಳು ಬಂಗಾರ. ಸುಗ್ಗಿಗಾಲ ತಂದುಳ್ಳ ಕೊಡವ ಕೋರಣ್ಣ ಕೋರೆ ಕೋರೆ ಕೋರಣ್ಣ ಕೋರೆ ಕೋಲು ಕೋರಣ್ಣ ಕೋಲು ಕೋಲು ಕೋಲೆ, ನಿನ್ನ ಕೊಡದಾಣೆ ನಿನ್ನಾಣೆ ನಿನ್ನ ಕೊಡದಾಣೆ. ನಿಲ್ಲುವ ನಿಲ್ಲನ ಬಳೆ ಕಲಿದಾಗ ಕೈಯ ಬಳೆ ಬಿಗಿದಾಗ ನಿನ್ನ ನಗೆ ಮುಗುಳೆ ಬಿಗಿದಾರಿ ಸರದಾರ ಹಿಡಿ ನಿನ್ನ ದಾರಿ ಸರದಾರ. ಕುಡಿದಾಗಿ ನನ್ನ ಕಳೆ ಸಿಡಿದು ಬಡಿದರ ನಿನ್ನ ಸೊಗಸಾದ ಬಂಗಾರ ಬಿಡುವಳೆ ಸಿಂಗಾರ ಮಾಡಿಸುವೆ ಅಂಗಾರ ಒಪ್ಪಿಕೊಳ್ಳೆ ಚಲುವೆ, ಅಂಗಾರ ಒಪ್ಪಿಕೊಳ್ಳೆ ಚಲುವೆ, ಕೋಲೆ ಕೋರಣ ಕೋಲೆ. ಬಣ್ಣದ ಜಗಮರ ಕೈಯಾದಂಗೆ ಸುಳಿಯೋನೆ, ಪಾವಾಳದಂಗೆ ಸುಳಿಯೋನೆ, ಜಗಗಳ ದೂರು ಬಂದಾವೋ ನಿನ್ನ ಮ್ಯಾಲೆ, ದೂರು ಬಂದಾವೋ ನಿನ್ನ ಮ್ಯಾಲೆ, ದೂರ ಬಾನ ಸುಯೇಣಿ ಮ್ಯಾಲೆ ಚೆಲ್ಲಿದರು ಮಲ್ಲಿಗೆಯ, ಬಾನ ಸುಯೇಣಿ ಮ್ಯಾಲೆಯ ಚೆಲ್ಲಿದರು ಮಲ್ಲಿಗೆಯ. ಮಾದಪ್ಪ ಬರುವಾಗ ಬಾಳೆಲ್ಲ ಗಮ್ಮೆಂದ್ಯಾವೋ, ಮಾದಪ್ಪ ಚೆಲ್ಲಿದರು ಮಲ್ಲಿಗೆಯ. ಚೆಲ್ಲಿದರ ಮೈಕಾರ ಮಾದೆಂಗೆ ಅಂದಾದ ಚಂದಾದ ಮೈಕಾರ ಮಾದೆ, ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ.
ನಾವು ಈಗ ನಮ್ಮ ನೃತ್ಯದ ಮೂಲಕ ನಿಮ್ಮ ಮುಂದೆ ಪ್ರದರ್ಶಿಸುತ್ತಿದ್ದೇವೆ.
ಮುಂದೋಳಿ ಕೂಟ್ಯಾವೋ ಸ್ವಾಮಿ ನನ್ನಯ್ಯ ರಥವೇರಿ, ಸ್ವಾಮಿ ನನ್ನಯ್ಯ ನಾವೆದ್ದು ಕೈಯ ಮುಗಿದೇವು.
ಬೆಳಗಾವಿನ ಬೆಳೆಯೋಣ, ಎಳ್ಳು ಜೀರಿಗೆಯ ಬೆಳೆಯೋಣ, ಭೂತಾಯಿನ ಎದ್ದೊಂದು ಗಳಿಗೆ ನೆನೆದೇನ.
ಬುದ್ಧಿಯ ಕಟ್ಟಿಕೊಂಡ ಬಾವಲಕ ನನ್ನ ಹೆಂಡತಿ ಹಕ್ಕಿಗಳ ಹಿಂಡು.